ನಮಸ್ಕಾರ. ಈ ನಮ್ಮೆಲ್ಲರ ಜೀವನನೂ ನಿಜವಾಗ್ಲೂ ಸುಂದರವಾದ ಜೀವನ. ಈ ಪ್ರಪಂಚ ಬಹಳ ಸುಂದರವಾದ ಜಗತ್ತದ. ನಾವಿರೋ ವಾತಾವರಣ ಬಲು ಮಧುರವಾದ ವಾತಾವರಣ ಅದ. ಆದ್ರ ನಮಗ ಈ ಜೀವನ ಕಷ್ಟಮಯ ಆಗ್ಬಿಟ್ಟದ. ಜಗತ್ನಾಗ ಒಟ್ಟು ಕೆಟ್ಟದೇ ಕಾಣಕತ್ತದ. ನಮ್ಮ ಸುತ್ತಮುತ್ತಲು ಅಷ್ಟು ಮಂದಿ ಶತ್ರುಗಳಿಗೆ ನಿಂತಂಗ್ ಕಾಣಕತ್ತದ. ಇದು ವ್ಯತ್ಯಾಸ ಯಾಕ ಆಗ್ಯದಂದ್ರ ನಮ್ಮಲ್ಲಿನ ಕಣ್ಣುಗಳಿಗೆ ನಾವು ಪರದೆಯನ್ನ ಇಟ್ಕೊಂಡ್ಬಿಟ್ಟಿವಿ. ಜೀವನ ನಿಜವಾಗ್ಲೂ ಸುಂದರ, ಅನುಭವಿಸೋದಷ್ಟೇ. ಭಗವಂತ ಪಟ್ಬಿಟ್ಟನ, ಸುಮ್ಮನೆ ಅನುಭವಿಸ್ಕೊಂತ ಹೋಗ್ಬೇಕಾಗ್ಯದ. ಅದನ್ನ ಆಸ್ವಾದ ಮಾಡ್ತಾ ನಾವು ಮೈಮರಿಬೇಕಾಗ್ಯದ ಇಲ್ಲಿ ಈ ಜೀವನವನ್ನ, ಈ ಜಗತ್ತನ್ನ. ನಾವು ಅದರಲ್ಲಿ ವಿಷ ಬೆರೆಸಿ ಸುಖ ಹುಡುಕಾಕತ್ತೀವಿ. ಹೆಂಗ ವಿಷ ಬೆರೆಸಿವ ಅಂತಂದ್ರ, ಅಂಟ್ಕೊಂಡ್ಬಿಟ್ಟಿ ಜಗತ್ತಿನೊಂದಿಗೆ, ಜೀವನದೊಂದಿಗೆ ನಾವು ಎಷ್ಟು ಸಮೀಪ ಅಂಟ್ಕೊಂಡ್ಬಿಟ್ಟಿವಿ ಅಂತಂದ್ರ ನಮ್ಗೇನೂ ಕಾಣಲ್ಲಯ್ಯ. ಅಷ್ಟು ಜಗತ್ತಿನೊಂದಿಗೆ, ಜೀವನದೊಂದಿಗೆ ನಾವು ಸೇರ್ಕೊಂಡ್ಬಿಟ್ಟಿವಿ. ಅದು ಮೊದಲು ಸ್ವಲ್ಪ ಸರಿಯಾಗಿರ್ಬೇಕು. ಯಾವುದೇ ವಸ್ತುವನ್ನ ನೋಡ್ರಿ, ನಾವು ನೋಡ್ಬೇಕಂದ್ರೆ ಅದು ನಮ್ಮಿಂದ ಒಂದಿಷ್ಟು ಅಂತರದಲ್ಲಿದ್ದಾಗ ಆ ವಸ್ತುವಿನ ಸ್ಪಷ್ಟ ದೃಶ್ಯ ನಮ್ಗೆ ಗೋಚರ ಆಗ್ತದೆ, ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ವಸ್ತು ನಾವು ನೋಡ್ಬೇಕು ಅಂತಂದ್ರೆ ನಮ್ಮಿಂದ ಅದು ಒಂದ್ ಸ್ವಲ್ಪ ದೂರದಾಗ ಇರ್ಬೇಕು. ಆ ವಸ್ತುವನ್ನು ಸೀದಾ ಕಣ್ಣಿನ ಸಮೀಪ ತಂದಿಲ್ಲ ನೋಡ್ತೀನಿ ಅಂತಂದ್ರೆ ಸಾಧ್ಯ ಆಗ್ತದ? ಇಲ್ಲ. ಈ ಹಸ್ತವನ್ನ ನಾನು ನೋಡ್ಬೇಕಂದ್ರೆ ಅದು ಇಷ್ಟು ದೂರದಲ್ಲಿ ಇರ್ಬೇಕು. ಅದೇ ಹಸ್ತವನ್ನು ಇಲ್ಲಿ ನೋಡ್ತೀನಿ ಅಂತಂದ್ರೆ ಆಗುದಿಲ್ಲ, ಆ ದೃಶ್ಯನೇ ನಮಗೆ ಸಿಗುವುದಿಲ್ಲ. ನಾವು ಜೀವನದ ವಿಚಾರದಲ್ಲಿ, ಜೀವನದ ಕುರಿತು ನಮ್ಮ ವಿಚಾರ ಹಿಂಗೆ ಆಗ್ಬಿಟ್ಟದೆ. ಜೀವನದೊಂದಿಗೆ ನಾವು ಎಷ್ಟು ಬೆರ್ತಕೊಂಡ್ಬಿಟ್ಟಿವಿ ಅಂತಂದ್ರ ಆ ಜೀವನವನ್ನ ನೋಡಿ ಆನಂದಿಸಿ ಸೊಗಸು ಸೊಗಸನ್ನ ಸವಿಯುವಂತ ಸೌಭಾಗ್ಯವನ್ನೇ ಕಳ್ಕೊಂಡು ಕುಂತು ಬಿಟ್ಟಿ. ಸ್ವಲ್ಪ ಅಂಟಿಕೊಳ್ಳುವುದರಿಂದ ದೂರ ಆಗ್ಬೇಕು. ಯಾವುದ್ರೊಂದಿಗೂ ನಾವು ಬಹಳಷ್ಟು ಅಂಟಿಕೊಳ್ಬಾರ್ದು, ಹಚ್ಕೊಂಡ್ಬಿಡ್ತೀವಿ ಮನಸ್ಸಿಗೆ ಬಹಳಷ್ಟು. ಎಷ್ಟು ಮನಸ್ಸಿಗೆ ಹಚ್ಕೊಂತೀವಿ ಅಷ್ಟು ದುಃಖ ನಮಗೆ ಕಟ್ಟಿಟ್ಟ ಬುತ್ತಿ.
ಅದು ಯಾವುದೇ ಇರಲಿ, ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಭಾಳ ಒಳ್ಳೇದು ತುಂಬ ಭಾಳ ಮನ್ಸಿಗೆ ಸೇರ್ಸ್ಕೊಂಡ್ರು ಅದು ಒಂದಿನ ನಮ್ಮಿಂದ ದೂರ ಆಯ್ತು ಅಂದ್ರೆ ನಮ್ಗೆ ದುಃಖ ಆದಾಗ ಶುರು ಆಗ್ತದೆ. ಏನೋ ಒಳ್ಳೆ ವರ್ತನೆ ನಮ್ಮಲ್ಲಿ ಇರ್ತದೆ, ಸತ್ಯ ಹೇಳೋದು ಇತ್ತು, ಅದು ಒಂದು ನನ್ನ ಒಳ್ಳೆ ವರ್ತನೆ. ಅದನ್ನು ನಾನು ಹಚ್ಕೊಂಡ್ಬಿಡ್ತೀನಿ ಭಾಳಷ್ಟು ಮನ್ಸಿಗೆ. ಎಂಥ ಪ್ರಸಂಗ ಬಂದ್ರೂ ಸುಳ್ಳು ಹೇಳಕ್ ಹೋಗೋದಿಲ್ಲ. ಅದಕ್ಕೆ ಕೆಲವೊಂದು ಸಾರಿ ಒಂದು ಸಣ್ಣ ಸುಳ್ಳು ಹೇಳಿದ್ರೆ ಅದ್ರಲ್ಲಿಂದ ಯಾರಿಗೇನು ಪರಿಣಾಮ ಆಗಿರಲ್ಲ, ಕೆಟ್ಟ ಪರಿಣಾಮ ಆಗಿರಲ್ಲ, ಆದ್ರೂ ಅದ್ರದ್ದು ಬಹಳಷ್ಟು ನೋವನ್ನು ಅನುಭವಿಸಕ್ ಶುರು ಮಾಡ್ತೀನಿ. ಅದೇ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿದ್ದೇವೆ ಅಂತಂದ್ರೆ, ಸುಳ್ಳು ಒಳ್ಳೇದಕ್ಕಾಗಿ ಬಳಕೆ ಆಯ್ತು ಅಂತಂದ್ರೆ ಅಲ್ಲಿ ದುಃಖ ಆಗೋದಿಲ್ಲ. ನಾವು ಸತ್ಯದಿಂದ ಒಂದಿಷ್ಟು ದೂರ ಆಯ್ತ, ಇದು ಒಳ್ಳೆ ವಿಚಾರ ಆಯ್ತು. ಇನ್ನು ಕೆಟ್ಟ ವಿಚಾರ ಅಂತ ನಾವು ಎಲ್ಲದಕ್ಕೂ ಅಂಟ್ಕೊಂಡ್ಬಿಟ್ಟು ನಮ್ಮ ಸಂತೋಷಕ್ಕಾಗಿ ನಾವು ಎಲ್ಲದಕ್ಕೂ ಅಂಟ್ಕೊಂಡ್ಬಿಟ್ಟು ಅದರಿಂದ ನೋವನ್ನು ಅನುಭವಿಸಕತ್ತಿ, ದುಃಖವನ್ನು ಅನುಭವಿಸಕತ್ತಿ. ನಮ್ ಖುಷಿ ಸಿಗ್ತದಂತ ಅದನ್ನ ಮನ್ಸಿಗೆ ಸೇರ್ಸ್ಕೊಂಡ್ಬಿಟ್ಟು ಯಾರೋ ಒಬ್ರು ಆತ್ಮೀಯ ಮಿತ್ರರು ಹಾಕ್ತಾರ, ಬಹಳ ಆತ್ಮೀಯ ಅಂತಾರ, ಅದ್ ಯಾವುದೋ ಒಂದು ಕಾರಣಕ್ಕೆ ದೂರ ಆಗ್ಬಿಡ್ತೀವಿ, ಎಷ್ಟು ದುಃಖ ಆಯ್ತು. ಯಾವುದೋ ಒಂದು ಸಂಬಂಧದಲ್ಲಿ ಬಹಳಷ್ಟು ಸೇರ್ಕೊಂಡ್ಬಿಟ್ಟಿರ್ತೀವಿ, ಯಾವುದೋ ಕಾರಣಕ್ಕೆ ದೂರ ಆಗ್ಬಿಡ್ ದುಃಖ ಶುರುವಾಗ್ತು. ಯಾವುದೋ ಒಂದು ವಸ್ತುವಿನೊಂದಿಗೆ ನಾವು ಘನಿಷ್ಠವಾದ ಸಂಬಂಧ ಇಟ್ಕೊಂಡಿರ್ತೀವಿ, ಒಂದು ಬೈಕ್ ಇರ್ಬೋದು ಒಂದು ಉದಾಹರಣೆಗೆ, ಆ ವಸ್ತು ನಮ್ಮಿಂದ ದೂರ ಆಯ್ತಂದ್ರೆ ದುಃಖ ಶುರು ಆಗ್ತದೆ, ಒಂದಿಷ್ಟು ದಿನ ಬೇಸರ ಶುರು ಆಗ್ತದೆ. ಅದು ಇಲ್ಲದೆ ನಮ್ಮ ಜೀವನ ಇಲ್ಲಪ್ಪ ಅನ್ನಂಗ್ ನಾವು ಅನಿವಾರ್ಯಕ್ಕೊಳಗಾಗಿರ್ತೀವಿ. ಅದಕ್ಕೆ ಅಂಟಿಕೊಳ್ಳುವುದರಿಂದ ದುಃಖ ಅದ. ಸ್ವಲ್ಪ ದೂರ ನಿಂತು ನೋಡು ಕೆಲವನ್ನ. ಎಲ್ಲದರ ಜೊತೆಗೆ ಒಡನಾಟ ಇರಬೇಕು, ಎಲ್ಲದರ ಜೊತೆಗೆ ನಮ್ಮ ಒಡನಾಟ ಇರಬೇಕು, ಎಲ್ಲದರ ಜೊತೆ ನಮ್ಮ ಸಂಬಂಧ ಇರಬೇಕು. ಆದ್ರೆ ಅಲ್ಲಿ ಮಧ್ಯದಲ್ಲಿ ಒಂದಿಷ್ಟು ಅಂತರ ಬೇಕು. ಯಾಕಂದ್ರೆ ನಮ್ಮ ನೋಟ ಸರಿಯಾಗಿರ್ಬೇಕಲ್ಲ, ನಾವು ಸರಿಯಾಗಿ ನೋಡ್ಬೇಕಲ್ಲ, ನೋಡಿ ಆನಂದಿಸ್ಬೇಕಲ್ಲ. ಅದಕ್ಕೆ ಒಂದಿಷ್ಟು ಅಂತರ ಇರಬೇಕು ಎಲ್ಲ ವಿಚಾರಗಳಲ್ಲೂ ಕೂಡ. ಆ ರೀತಿ ಇತ್ತು ಅಂದ್ರೆ ಜೀವನ ಬಹಳ ಸುಂದರವಾಗಿರ್ತದೆ, ಜಗತ್ತೊಂದು ಬಹಳ ಸುಂದರವಾಗಿ ಕಾಣ್ತದೆ. ಅವು ನಿಜವಾದ ಜಗತ್ತು ನಮ್ಮ ಕಣ್ಣಿಗೆ ಕಾಣಕ್ ಶುರುವಾಗ್ತದೆ. ಎಷ್ಟು ಸುಂದರವಾದಪ್ಪ ಈ ಜೀವನನ, ಎಷ್ಟು ಸುಂದರ ಅದವ ಅನ್ನೋದು ನಮ್ ಕಣ್ಣಿಗೆ ಗೋಚರ ಆಗಕ್ ಶುರು ಆಗ್ತದ. ಯಾಕಂದ್ರೆ ಯಾವ್ದು ಹಂಗೆ ಪರ್ದೆ ಮೇಲೆ ಬರ್ತಿರ್ತದ ಹೋಗ್ತಿರ್ತದ, ಪರ್ದೆ ಮೇಲೆ ಬರ್ತಿರ್ತದ ಹೋಗ್ತಿರ್ತದ. ನಾವು ಒಂದ್ ಅಂತರದಲ್ಲಿ ಇರ್ತೀವಿ. ನಾವು ಟಿವಿ ನೋಡ್ತಿರ್ತೀವಿ, ಮೊಬೈಲ್ ನೋಡ್ತಿರ್ತೀವಿ. ಮೊಬೈಲು ಟಿವಿ ನೋಡ್ಬೇಕಾದ್ರೆ ಮೊಬೈಲ್ನಿಂದ ಟಿವಿಲಿಂದ ನಮ್ಗೆ ಒಂದಿಷ್ಟು ಅಂತರ ಬೇಕಾಗ್ತದ ನಮ್ಮ ಕಣ್ಣಿಗೆ ಮತ್ತು ಆ ಉಪಕರಣಕ್ಕೂ. ಅಂದಾಗ ಮಾತ್ರ ಅಲ್ಲಿನ ದೃಶ್ಯಗಳನ್ನ ನಾವು ನೋಡಿ ಆನಂದ ಅನುಭವಿಸಕ್ ಸಾಧ್ಯ ಆಗ್ತದ. ಅದೇ ಪೂರ್ತಿ ಕಣ್ಣಿಗೆ ಸಮೀಪ ತಂದಿಲ್ಲದೇವಂದ್ರೆ ಯಾವತ್ತೂ ನೋಡೋಕ್ಕಾಗಲ್ಲ.
ನೋಡಿ ಆನಂದಿಸ್ಬೇಕು ಅಂತಂದ್ರೆ, ಜೀವನನೂ ನಾವು ಆನಂದಿಸಬೇಕು, ಈ ಜಗತ್ತನ್ನು ನಾವು ಆನಂದದಿಂದ ನೋಡ್ಬೇಕು ಅಂತಂದ್ರೆ ಯಾವುದ್ರ ಜೊತೆನೂ ನಾವು ಅಂಟ್ಕೋಬಾರ್ದು. ಜೀವನದ ಜೊತೆನೂ ಅಂಟ್ಕೋಬಾರ್ದು, ಜಗತ್ತಿನ ಜೊತೆನೂ ಅಂಟ್ಕೋಬಾರ್ದು. ಸ್ವಲ್ಪ ಅಂತರವನ್ನ ಕಾಯ್ದುಕೊಂಡರೆ ಎಲ್ಲವೂ ಸುಂದರ ಇರ್ತದೆ. ಮತ್ತೆ ಅಂಟ್ಕೋಬಾರ್ದಂತ ಎಲ್ಲವೂ ತಿರಸ್ಕಾರ ಮಾಡೋದನ್ನಲ್ಲ, ಅದನ್ನು ಆ ತಪ್ಪನ್ನು ಮಾಡಬಾರ್ದು. ತಿರಸ್ಕಾರ ಮಾಡುವುದು ಕೂಡ ಒಂದು ರೀತಿ ಅಂಟಿಕೊಂಡಂತೆ. ಅದು ಪೂರ್ತಿ ಸಮೀಪ ಆದಾಗೆ ಯಾವುದೂ ಪುರಸ್ಕಾರನೂ ಇಲ್ಲ, ತಿರಸ್ಕಾರನೂ ಇಲ್ಲ, ಒಂದು ಅಂತರ. ಆ ಅಂತರವನ್ನ ನಾವು ಕಾಪಾಡ್ಕೋಬೇಕು ವಿಷಯ, ವಸ್ತು, ವ್ಯಕ್ತಿಗಳಿಂದ. ಮತ್ತೆ ಎಲ್ಲವತ್ತಿಗೂ ಬೆರ್ತಿರ್ಬೇಕು. ಬೆರೆತಿಂದು ಅಂತರವನ್ನ ನಾವು ಕಾಪಾಡಿಕೊಂಡಿದ್ದೆ ಆದರೆ ಆಗ ಜೀವನದಲ್ಲಿ ಒಂದು ಯೋಗ ಸಂಭವಿಸಿರ್ತದೆ. ಭಗವಂತನೊಂದಿಗೆ ನಮ್ಮ ಯೋಗ ಆಗಿರ್ತದೆ. ಆ ಯೋಗದಿಂದಾಗಿ ಇಡೀ ಪ್ರಪಂಚನೂ ಬಹಳ ಸುಂದರವಾದ ಪ್ರಪಂಚ ಅನ್ನಿಸ್ತದೆ. ಇಡೀ ಜಗತ್ತೇ ಬಹಳ ಸೊಗಸಾಗಿ ಕಾಣ್ತದೆ. ಜೀವನನೂ ಬಹಳ ಮಧುರವಾಗಿರ್ತದೆ. ಧನ್ಯವಾದಗಳು.